ಶ್ರೀರಾಮ ಹನುಮ ಉತ್ಸವದ ಪ್ರಯುಕ್ತ ಏಪ್ರಿಲ್ ಹದಿನೈದರಂದು chikkamagaluru ನಗರದ ಹನುಮಂತಪ್ಪ ವೃತ್ತದಲ್ಲಿ ದ್ವಿತೀಯ ಪಿಯುಸಿಯಲ್ಲಿ ಉತ್ತೀರ್ಣರಾಗಿರುವ ಸವಿತಾ ಸಮಾಜದ ಎಲ್ಲ ವಿದ್ಯಾರ್ಥಿಗಳಿಗೆ ಜಿಲ್ಲೆಯ ಸವಿತಾ ಸಮಾಜದ ವತಿಯಿಂದ ಪ್ರತಿಭಾ ಪುರಸ್ಕಾರವನ್ನು ಆಯೋಜಿಸಲಾಗಿದೆ ಎಂದು ಜಿಲ್ಲಾ ಸವಿತಾ ಸಮಾಜದ ಅಧ್ಯಕ್ಷರಾದ vishvanath ಅವರು ತಿಳಿಸಿದರು.
ಜಿಲ್ಲಾ savitha samaja ಹಾಗೂ ತಾಲೂಕು ಸವಿತಾ ಸಮಾಜದ ವತಿಯಿಂದ ಏಪ್ರಿಲ್ ಹದಿನೈದರಂದು ಆಗ ಆಜಾದ್ ಪಾರ್ಕ್ ವೃತ್ತದಲ್ಲಿ ಬೆಳಗ್ಗೆ ಹನ್ನೊಂದು ಗಂಟೆಗೆ ಶ್ರೀರಾಮನವಮಿ ಹಾಗೂ ಹನುಮ ಜಯಂತಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರುವುದು ತಮಗೆಲ್ಲರಿಗೂ ಗೊತ್ತಿರುವಂಥ ವಿಷಯ. ಇದೇ ಕಾರ್ಯಕ್ರಮದಲ್ಲಿ ನಮ್ಮ ಸವಿತಾ ಸಮಾಜದ ವಿದ್ಯಾರ್ಥಿಗಳು ಏನು ಪಿ ಯು ಸಿ ದ್ವಿತೀಯ ಪಿ ಯು ಸಿಯಲ್ಲಿ ಪಾಸಾದಂಥ ಎಲ್ಲ ವಿದ್ಯಾರ್ಥಿಗಳಿಗೂ ಕೂಡ ಪ್ರತಿಭಾ ಪುರಸ್ಕಾರವನ್ನು ಹಮ್ಮಿಕೊಂಡಿದ್ದೀವಿ. ಹಾಗಾಗಿ chikkamagaluru ಜಿಲ್ಲೆಯಾದ್ಯಂತ ಇರುವಂಥ ಎಲ್ಲ ಸವಿತಾ ಸಮಾಜದ ವಿದ್ಯಾರ್ಥಿಗಳು ದ್ವಿತೀಯ ಪಿ ಯು ಸಿಯಲ್ಲಿ ಉತ್ತೀರ್ಣರಾಗಿದ್ದರೆ ಸಾಕು, ಅಂತಹ ಎಲ್ಲ ವಿದ್ಯಾರ್ಥಿಗಳು ನಮ್ಮ ಏನು eight two double seven six double seven one five nine ಈ ನಂಬರ್ಗೆ ತಮ್ಮ ದಾಖಲಾತಿಗಳನ್ನು ತಲುಪಿಸಿದ್ದಲ್ಲಿ ತಮಗೆ ಆಗ ಏನು ಏಪ್ರಿಲ್ ಹದಿನೈದರಂದು ನಡೆಯುವ ಶ್ರೀರಾಮ ಜಯಂತಿ ಹಾಗೂ ಶ್ರೀರಾಮನವಮಿ ಹಾಗೂ ಹನುಮ ಜಯಂತಿ ಕಾರ್ಯಕ್ರಮದಲ್ಲಿ ತಮಗೆ ಪ್ರತಿಭಾ ಪುರಸ್ಕಾರವನ್ನು ನೀಡಲಾಗುವುದು.
ಮಾಧ್ಯಮ ಹೇಳಿಕೆ ನೀಡಿರುವ ಅವರು, ಈ ಕಾರ್ಯಕ್ರಮಕ್ಕೆ ಸವಿತಾ ಸಮಾಜದ ತಾಲೂಕು, ಹೋಬಳಿ ಸಂಘಗಳ ಪದಾಧಿಕಾರಿಗಳು ಹಾಗೂ ಸಮಾಜದ ಬಾಂಧವರು ಆಗಮಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿಕೊಡಬೇಕು ಎಂದು ಕೋರಿದರು.
ತಮ್ಮನ್ನೆಲ್ಲವನ್ನು ಅಭಿನಂದಿಸುವ ಸದಾವಕಾಶವನ್ನು ನಮಗೆಲ್ಲರಿಗೂ ದಯಪಾಲಿಸಬೇಕು ಅಂತೇಳಿ ಕೇಳ್ತಾ ಇದ್ದೀವಿ. ಈ ಕಾರ್ಯಕ್ರಮಕ್ಕೆ chikkamagaluru ಜಿಲ್ಲೆಯಾದ್ಯಂತ ಇರುವಂಥ chikkamagaluru ಏನು ತಾಲೂಕು ಘಟಕಗಳು, ಎಲ್ಲ ತಾಲೂಕು ಘಟಕಗಳು ಹಾಗೂ ಹೋಬಳಿ ಘಟಕಗಳು ಸಹ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ, ಜೊತೆಗೆ ಸವಿತಾ ಸಮಾಜದ ಬಂಧುಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು ಅಂತೇಳಿ ವಿನಂತಿಸಿಕೊಳ್ತಾ ಇದ್ದೀವಿ.
chikkamagaluru savitha samaja ಮತ್ತು ತಾಲೂಕು savitha samaja ವತಿಯಿಂದ ನಾವು ಸಮಾಜಮುಖಿಯಾಗಿ ಹಲವಾರು ಹಲವಾರು ಹೋರಾಟಗಳನ್ನು ಮಾಡಿಕೊಳ್ತಾ ಬಂದಿದ್ದೀವಿ. ಅಂದರೆ savitha samaja ಅಭಿವೃದ್ಧಿ ನಿಗಮ ಆಗಬೇಕು, savitha samaja ವತಿಯಿಂದ ಮಹರ್ಷಿ ಜಯಂತಿ ಆಗಬೇಕು ಅಂತೇಳಿ ನಾವು ಪತ್ರ ಚಳವಳಿಯನ್ನು ಮಾಡಿದ್ದು, ಸಾರ್ವಜನಿಕ ಸಭೆ ಎಲ್ಲ ಮಾಡಿ ಮತ್ತು ಪತ್ರ ಚಳವಳಿ ಮಾಡಿ, ಆಮೇಲೆ ರಾಜ್ಯಪಾಲರಿಗೆ ಒಂದು ಸಹಿ ಸಂಗ್ರಹ ಇದೆ ನಮ್ಮ ಆಜಾದ್ ಪಾರ್ಕ್ನಲ್ಲಿ ಮಾಡಿದ್ದು.
ಅಭಿವೃದ್ಧಿ ಸಾರ್ವಜನಿಕ ಸಹಿ ಸಂಗ್ರಹ
ಅದು ಮುಂದಿನ ದಿನಗಳಲ್ಲಿ ನಾವು ಅದು ಅದರಲ್ಲಿ ಸಂಪೂರ್ಣ ಸಂಪೂರ್ಣ ಯಶಸ್ವಿ ಆದವು. ಮುಂದಿನ ದಿನಗಳಲ್ಲಿ ಮತ್ತು ಇನ್ನೂ ಹಲವಾರು ಸಮಾಜಮುಖಿ ಬೇರೆ ಸಂಘ ಸಂಸ್ಥೆಗಳೊಂದಿಗೆ
ಕೈ ಜೋಡಿಸಿ.
ಎಲ್ಲ ಕೈ ಜೋಡಿಸಿ ನಾವು ಕೆಲಸ ಮಾಡ್ತಿದ್ದೀವಿ. ತಾವೆಲ್ಲರೂ chikkamagaluru ಜಿಲ್ಲೆಯಾದ್ಯಂತ ಸವಿತಾ ಸಮಾಜದ ಬಂಧುಗಳು ಎಲ್ಲರೂ ನಮಗೆ ಸಹಕಾರ ನೀಡಬೇಕಂತೇಳಿ bhumika ಒಂದು ಸುದ್ದಿವಾಹಿನಿ ಮುಖಾಂತರ ನಾನು ಕೇಳ್ಕೊತೀನಿ.
ಈ ಸಂದರ್ಭದಲ್ಲಿ ಸವಿತಾ ಸಮಾಜದ ತಾಲೂಕು ಅಧ್ಯಕ್ಷರಾದ ಜೆ ಸತ್ಯನಾರಾಯಣ ಉಪಸ್ಥಿತರಿದ್ದರು.